ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ. ಮರ್ತ್ಯಲೋಕವೆಂಬುವುದು ಕರ್ತಾರನ ಕಮ್ಮಟ. ಇಲ್ಲಿ ಸಲ್ಲುವವರು ಅಲ್ಲಿ ಸಲ್ಲುವರು, ಇಲ್ಲಿ ಸಲ್ಲಲಾರದವರು ಅಲ್ಲಿಯೂ ಸಲ್ಲರಯ್ಯ ಕೂಡಲ ಸಂಗಮ ದೇವ. ಮಾರಿ ಮಸಣಿ ಎಂಬುವುದು ಬೇರೆ ಇಲ್ಲ ಕಾಣಿರು, ಕಣ್ಣುಗಳು ತಪ್ಪಿ ನೋಡಿದರೆ ಮಾರಿ, ನಾಲಿಗೆ ತಪ್ಪಿ ನುಡಿದರೆ ಮಾರಿ, ನಮ್ಮ ಕೂಡಲ ಸಂಗಮ ದೇವನ ನೆನೆಹು ಮರೆತರೇ ಮಾರಿ, ಮರೆತರೇ ಮಾರಿ. ಬೆಳೆಯ ಭೂಮಿಯೊಳೊಂದು ಪ್ರಳಯದ ಕಸ ಹುಟ್ಟಿ, ತಿಳಿಯಲೀಯದು ಎಚ್ಚರಿರಲೀಯದು ಎನ್ನುವ ಎನ್ನ ಅವಗುಣವೆಂಬ ಕಸವ ಕಿತ್ತಿ ಸಲುವಯ್ಯ ಲಿಂಗ ತಂದೆ, ಸುಳಿ ತೆಗೆದು ಬೆಳೆಯುವೇ ಕೂಡಲ ಸಂಗಮ ದೇವ. ಈ ಥರ ಬಸವಾದಿ ಶರಣರ ವಚನಗಳ ಮೂಲಕ ನಾವು ಅಂತರಂಗದ ದೇವನ ಜೊತೆ ಒಂದಾಗಿ ಧ್ಯಾನಿಸಿದರೆ ಅಂತರಂಗದ ಅಜ್ಞಾನದ ಕಸವನ್ನು ತೆಗೆದು ಹಾಕಲು ಬರುತ್ತದೆ ಬರುತ್ತದೆ. ಈ ಥರ ಈ ವಚನದ ವಿಡಿಯೋ ಮಾಡುವ ಉದ್ದೇಶವೆಂದರೆ ಜೀವಗಳಲ್ಲಿ ಶಿವನನ್ನು ಕಾಣುವುದೇ ಮುಖ್ಯ ಗುರಿಯಾಗಿತ್ತು. ನಮ್ಮ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಜಗತ್ತಿನ ಮೊದಲ ಅನುಭವ ಮಂಟಪದ ವಚನಗಳು. ಹೀಗೆ ದಿನನಿತ್ಯ ತಮಗೆ ಎಷ್ಟು ಸಮಯ ಸಿಗುತ್ತದೋ ಅಷ್ಟು ಧ್ಯಾನ ಮಾಡಿ. ಅರಿವೇ ಗುರು, ದೇಹವೇ ದೇವಾಲಯ, ಕಾಯಕವೇ ಕೈಲಾಸ. ಶ್ರೀ ಗುರು ಬಸವಲಿಂಗಾಯ ನಮಃ.
ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಬ ಸ ವ. ಸರ್ವರಿಗೂ ಶರಣ.